ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನಾವಿವತ್ತು ಒಂದು ಅದ್ಭುತವಾದಂಥ ಒಂದು ಮಂತ್ರ ನೋಡೋಣ. ಯಾಕಂದರೆ ಸಾಕಷ್ಟು ಜನ ಕೇಳ್ತಾ ಇರ್ತೀರ, ಭಾಳ ತೊಂದರೆಗಳಲ್ಲಿದ್ದೀವಿ ಮತ್ತು ಭೂತ ಪ್ರೇತಗಳದ್ದು ಕಾಟ ಇದೆ, ಸಾಕಾಗಿದೆ ಜೀವನದಲ್ಲಿ, ಎಲ್ಲ ಕಡೆ ಹೋಗಿ ನೋಡ್ತೀವಿ, ಆದರೂ ಏನೂ ಆಗ್ತಾ ಇಲ್ಲ ನಮಗೆ ಅಂತ. ಅಂಥದಕ್ಕಾಗಿ ಇದೊಂದು ಗೋರಕನಾಥರ ಒಂದು ಮಂತ್ರ ಅಂತ ಹೇಳೋಣ ವೀಕ್ಷಕರೇ. ಅದಕ್ಕೂ ಮುಂಚೆ ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು. ಯಾಕೆ ಕಳೆದ ಒಂದು ಎರಡು ಮೂರು ವೀಡಿಯೋ ಇದರಲ್ಲಿ ನಾನು ಮೂಲಿಕೆಗಳ ಬಗ್ಗೆ ಹೇಳಿದ್ದೆ, ಮತ್ತು ಅದು ಎಲ್ಲಿ ಸಿಗುತ್ತೆ ಅನ್ನೋದು ಕೂಡ ಹೇಳಿದ್ದೆ, ಮತ್ತು ಅವರ ಒಂದು ಫೋನ್ ನಂಬರ್ ಕೂಡ ನಾನು ಕೊಟ್ಟಿದ್ದೆ. ಸಾಕಷ್ಟು ಜನ ಅವ್ರಿಗೂ ಫೋನ್ ಮಾಡ್ತಾ ಇದ್ದಾರೆ, ಮತ್ತು ಕೆಲವ್ರು ಬಂದು ತೊಗೊಂಡು ಹೋಗ್ತಿದ್ದಾರೆ ಅಂತ ಕೂಡ ಹೇಳಿದರು ನನಗೆ. ಆದರೆ ಇನ್ನೂ ಕೆಲವರಿಗೆ ಅವ್ರ ನಂಬರ್ ಗೊತ್ತಿಲ್ಲ, ಒಂದು ಸರಿ ಹೇಳಿ ಅಂತ ಕೂಡ ಕೇಳ್ತಾ ಇದ್ದೀರಾ. ನಿಮಗೆ ಮತ್ತು ಇನ್ನೂ ಒಂದು ಸಾಕಷ್ಟು ಜನ ಅದು ಏನೇನಕ್ಕೆ ಬರುತ್ತೆ, ವಶೀಕರಣದ ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ ಕೇಳ್ತಾ ಇದ್ದೀರಾ ಅಂತ ಹೇಳಿದರು. ಆದರೆ ವೀಕ್ಷಕರೇ, ಅಲ್ಲಿ ವಸ್ತುಗಳು ಮೂಲಿಕೆಗಳು ಮಾತ್ರ ನಿಮಗೆ ಸಿಗುತ್ತೆ. ತಯಾರಿ ಮಾಡೋದು ಅಥವಾ ಯಾವ ಮೂಲಿಕೆಯಿಂದ ಏನು ಆಗುತ್ತೆ ಅನ್ನೋದು ಅವ್ರಿಗೆ ಅದರ ಬಗ್ಗೆ ಯಾವುದೇ ರೀತಿ ತಿಳುವಳಿಕೆ ಇಲ್ಲ, ಅಂದರೆ ಗೊತ್ತಿಲ್ಲ ಅವ್ರಿಗೆ. ಬರೀ ಮೂಲಿಕೆಗಳು ನಾವು ಏನು ಹೇಳ್ತೀವೋ ಅದನ್ನು ಮಾತ್ರ ತಂದಿರ್ತಾರೆ ಅವರು. ಅದು ಏನು ತಯಾರಿ ಮಾಡೋದಿದ್ರೆ ನಮ್ಮನ್ನು ನೀವು ಕೇಳಬೇಕು. ಆದರೆ ಅವರಲ್ಲಿ ಏನಿದ್ರು ನಿಮಗೆ ಬೇಕಾದಂಥ ಯಾರು ತಿಳಿದಿರೋರು ಗೊತ್ತಿರೋವಂಥವ್ರು ಇದ್ದರೆ, ನಿಮಗೆ ಮೂಲಿಕೆ ಬೇಕಾಗಿದ್ದು ಆ ಮೂಲಿಕೆ ನಿಮಗೆ ಬೇಕಿದೆ, ಅದು ತಯಾರಿ ಮಾಡೋದು ನಮಗೆ ಗೊತ್ತಿದೆ, ಯಾವ ವಿಷಯಕ್ಕೆ ಇದು ಬರುತ್ತೆ ಅನ್ನೋದಿದ್ದರೆ ಮಾತ್ರ ನೀವು ಅವ್ರಿಗೆ ಫೋನ್ ಮಾಡಿ ಅವ್ರ ಹತ್ರ ತಗೋಬೋದು. ನೀವು ಅವ್ರ ಹತ್ರ ನಾವು ಇದಕ್ಕೆ ಬರುತ್ತಾ ಅದಕ್ಕೆ ಬರುತ್ತಾ ಯಾವುದೇ ಅದಕ್ಕೆ ಬರುತ್ತೆ ಅಂತ ಕೇಳಿದ್ರೆ ಅಲ್ಲಿ ಅವ್ರಿಗೆ ಅದ್ರ ಬಗ್ಗೆ ಗೊತ್ತಿರೋದಿಲ್ಲ. ಏಕೆಂದರೆ ಸಾಕಷ್ಟು ಜನ ಅದೇ ರೀತಿ ಕೇಳ್ತಿದ್ದೀರಂತೆ, ಈ ಥರ ಕೇಳ್ತಾರೆ, ನಮ್ಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ ಅಂತಂದ್ಬಿಟ್ಟು. ಹಾಗಾಗಿ ಯಾಕೆ ಅಂದರೆ ನಾವು ಬೇರೆ ಕಡೆಯಿಂದ ಆ ನಮಗೆ ತಕ್ಷಣಕ್ಕೆ ತಂದು ನಾವು ನಮ್ಮ ಕೆಲಸಕ್ಕೆ ಉಪಯೋಗ ಬರ್ಸ್ಬೇಕಂದ್ರೆ ಭಾಳ ಸಮಯ ಹಿಡಿತಿತ್ತು. ನಾವು ಇವಾಗ ಹೇಳಿದರೆ ಅವ್ರು ಇನ್ನೂ ಹದಿನೈದು ದಿವಸ ಇಪ್ಪತ್ತು ದಿವಸಕ್ಕೆ ತಗೊಂಬಂದು ಕೊಡ್ತಿದ್ರು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಈಗ ಮಳೆಗಾಲ, ಈ ಮಳೆಗಾಲದಲ್ಲಿ ಯಾಕೆಂದರೆ ಎಲ್ಲ ಹಸಿ ಇರುತ್ತೆ, ಅದು ಒಣಗಿಸ್ಬೇಕು ಅಂದರೆ ಕಷ್ಟ. ಮತ್ತು ಅವರು ಆ ಕಡೆಯಿಂದ ಅದನ್ನು ಆ ಶಿಫ್ಟ್ ಮಾಡಬೇಕು, ನಮಗೆ ಟೈಮ್ ತಂದು ಕೊಡಬೇಕು ಅಂದರೂ ಭಾಳ ಕಷ್ಟ. ಯಾಕೆಂದರೆ ಇಂಥ ಮಳೆಗಾಲದಲ್ಲಿ ಅವ್ರಿಗೆ ಬಸ್ಸಿನ ಅನುಕೂಲ ಇರೋದಿಲ್ಲ, ಯಾವುದೇ ಇರೋದಿಲ್ಲ, ಭಾಳ ದೂರ ನೂರು ನೂರೈವತ್ತು ಕಿಲೋಮೀಟ್ರು ಹೋಗಬೇಕು. ಆ ಹೋಗೋಕ್ಕೆ ಕೂಡ ಅವ್ರಿಗೆ ಯಾವುದೇ ರೀತಿ ಒಂದು ಅನುಕೂಲ ಇರೋದಿಲ್ಲ. ಹಾಗಾಗಿ ಏನು ಮಾಡ್ತಾರೆ, ಲೇಟ್ ಮಾಡ್ತಾರೆ. ಹಾಗಾಗಿ ನಾವೇನು ಮಾಡಿದ್ವಿ, ಇಂಥವ್ರ ಕಡೆಯಿಂದ ತರಿಸ್ಕೋಬೋದು ಅಂತ ಹೇಳಿ ಅವ್ರ ಕಡೆ ತರಿಸಿ ಬೇಕಾದಂಥವ್ರಿಗೆ ಕೊಡ್ಬೋದು ನೀವು ಅಂತ ಹೇಳಿ ತರಿಸಿದ್ದೀವಿ. ಅಷ್ಟು ಮಾತ್ರನೇ ಅವ್ರಿಗೆ ಗೊತ್ತಿರೋದು. ಹಾಗಾಗಿ ನಿಮಗೇನಾದರೂ ಬೇಕಾದರೆ ಆ ನಂಬರ್ಗೆ ನೀವು ಬೇಕಾದ್ರೆ ನಿಮಗೆ ಗೊತ್ತಿದ್ದರೆ, ನಿಮ್ಗೆ ಯಾವ್ಯಾವ ವಸ್ತು ಏನಕ್ಕೆ ಬರುತ್ತೆ ಅಂತ ಗೊತ್ತಿದ್ದರೆ ಮಾತ್ರ ನಿಮ್ಗೆ ಆ ಒಂದು ವಸ್ತುಗಳು ಮೂಲಿಕೆಗಳು ನಿಮಗೆ ಸಿಗುತ್ತೆ.
ಆ ಥರ ಕೇಳಿದ್ರೆ ಅವ್ರಿಗೆ ಯಾವುದೇ ರೀತಿ ಅದಕ್ಕೆ ಗೊತ್ತಿಲ್ಲ ಅವ್ರಿಗೆ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳಬೇಕಾಯಿತು. ನಿಮ್ಗೆ ಆ ರೀತಿ ಏನಾದರೂ ಬೇಕು ಅಂತಂದರೆ ಇಲ್ಲೂ ಸಿಗುತ್ತೆ, ಅಲ್ಲೂ ಕೂಡ ಸಿಗುತ್ತೆ, ಎರಡು ಕಡೆಯೂ ಸಿಗುತ್ತೆ. ಅವರು ಇನ್ನೂ ನಿನ್ನ ಬೇರೆ ನೀವು ಎಲ್ಲಿ ತೊಗೊಳ್ತಿರೋ ಆ ಅಂಗಡಿಗಿಂತ, ಅಂದರೆ ನೀವು ತೊಗೊಳ್ಳೋ ಅಂಥ ಗ್ರಂಥಿಗೆ ಅಂಗಡಿಗಿಂತ ಇಲ್ಲಿ ಸ್ವಲ್ಪ ಕಮ್ಮಿ ರೇಟ್ಗೆ ನಿಮ್ಗೆ ಸಿಗುತ್ತೆ. ಮತ್ತು ಇನ್ನೂ ಒರ್ಜಿನಲಾಗಿ ಸಿಗುತ್ತೆ. ವಸ್ತುಗಳು ಭಾಳ ಒರ್ಜಿನಲ್ ನಿಮಗೆ ಸಿಗ್ತಾ ಇದೆ. ಪೂಜೆ ಮಾಡಿ ಅಂತ ತಂದಂಥದ್ದು ನೀವು ಎಲ್ಲ ಮೊನ್ನೆ ನಾನು ತೋರಿಸಿದ್ದೀನಿ ನಾನಲ್ವ, ಆ ರೀತಿ ಅದ್ಭುತವಾಗಿರುವಂಥದ್ದು ಮತ್ತು ಒಳ್ಳೆ ಒರ್ಜಿನಲ್ ಗಿಡಗಳು. ಅದೇ ರೀತಿ ಪೂಜಾ ಪುಸ್ತಕಗಳು ಮಾಡಿಸ್ಕೊಂಡು ಜೀವ ಒಂದು ತೊಗೊಂಡಿರುವಂಥ ಮೂಲಿಕೆಗಳಿವು, ಅಂಥದ್ದು ಮೂಲಿಕೆಗಳಿವು. ಅಂಥದ್ದು ಬೇಕು ಅಂದರೆ ನೀವು ಅವ್ರ ಹತ್ರ ಪಡ್ಕೋಬೋದು. ಯಾವುದೇ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ, ಅದನ್ನು ನೀವು ಅವ್ರ ಹತ್ರ ಕೇಳೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಬನ್ನಿ ಈಗ ವಿಡಿಯೋ ಏನು ಹೇಗೆ ಅಂತ ಅಂದ್ಬಿಟ್ಟು ನೋಡೋಣ. ಇದು ಒಂದು ಭೂತ ಪ್ರೇತಗಳಿಗೆ, ದುಷ್ಟ ಶಕ್ತಿಗಳಿಗೆ, ಮಾಟ ಮಂತ್ರಕ್ಕೆಲ್ಲ ಬರುವಂಥ ಗೋರಖನಾಥರ ಒಂದು ಮಂತ್ರ ಅಂತ ಹೇಳ್ಬೋದು. ವೀಕ್ಷಕರೇ, ಇದೆಲ್ಲ ಭಾಳ ಹಳೆಯ ಒಂದು ಇದ್ರದ್ದಿದೆಲ್ಲ. ಏಕೆಂದರೆ ಸಾಮಾನ್ಯ ನಮ್ಮ ದೊಡ್ಡವರು ಹಿರೀಕರು ಅಂತ ಏನಿರ್ತಾರೆ ಅವರು ಮೊದಲು ಇದೆಲ್ಲ ಗೊತ್ತಿತ್ತೇನೋ ಅವರಿಗೆ, ಅವರು ಇದನ್ನೆಲ್ಲ ಒಂದು ಬರೆದು ಇಟ್ಟಿದ್ದಾರೆ. ಅಂಥದ್ದೆಲ್ಲ ಈಗ ನಮಗೆ ಇದು ಭಾಳ ಒಂದು ಉಪಯೋಗಕ್ಕೆ ಬರ್ತಾ ಇದೆ. ಸಾಕಷ್ಟು ಜನ ಹೇಳ್ತಾ ಇದ್ದೀರಾ, ನಮಗೆ ಭಾಳ ಅನುಕೂಲ ಆಯಿತು, ಭಾಳ ಒಳ್ಳೆ ಕೆಲಸ ಮಾಡ್ತಾಯಿದ್ರಿ ಅಂತ ಭಾಳ ಭಾಳ ಜನ ಹೇಳ್ತಾ ಇದ್ರಿ. ಅದೇ ರೀತಿ ಇದು ಅಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಈಗ ಇದು ಏನಕ್ಕಾರು ಯಾವ ರೀತಿ ಇದನ್ನೇನು ಅಂತ ತಿಳ್ಕೊಳ್ಳೋಣ. ಇದನ್ನು ಯಾವ್ದಾದ್ರು ಒಂದು ಸಿದ್ಧಿ ದಿನದಲ್ಲಿ ನೀವು ಸಿದ್ಧಿ ಮಾಡ್ಕೋಬೇಕು. ಸಿದ್ಧ ನೂರ ಎಂಟು ಬಾರಿನೋ ಎಷ್ಟೋ ನಿಮಗೆ ಸಾ ಎಷ್ಟು ಆಗುತ್ತೋ ಅಷ್ಟುವರೆಗೂ ಇದನ್ನು ಮಾಡ್ಬೋದು. ಯಾಕೆ ಸ್ವಲ್ಪ ಮಂತ್ರ ದೊಡ್ಡದಿರೋದ್ರಿಂದ ನೀವು ಎಷ್ಟು ಬಾರಿ ಆದರೂ ಮಾಡ್ಕೋಬೋದು. ಮಿನಿಮಮ್ ಒಂದು ನೂರ ಎಂಟು ಸಾರಿ ಕೂಡ ಹೇಳ್ಕೊಬೋದು. ಹೇಳ್ಕೊಂಡಾದ ನಂತರ ಯಾರಿಗಾದರೂ ಈ ಭೂತ ಪ್ರೇತ ಪಿಶಾಚಿ ಪೀಡೆಗಳು ಹಿಡ್ಕೊಂಡಿರೋ ಅಂಥವ್ರಿಗೆ ಅಥವಾ ಮಾಟ ಮಂತ್ರ ತಂತ್ರ ಹಾಗೆ ಅವರು ತೀರ ನೊಂದು ತೀರ ಬಡಕಲಾಗಿ ತೀರ ನೋಡಲಿಕ್ಕಾಗಲ್ಲ, ಅವರು ಎಲ್ಲ ಕಡೆ ತೋರಿಸಿ ಕೊನೆಯದಾಗಿ ಬಂದಿದ್ದಾರೆ ಅಂದವರು ಕೂಡ ಇದನ್ನು ಹೇಳ್ಬೋದು. ಇದನ್ನು ಹೇಳಿ ನೀವು ಒಂದಷ್ಟು ಭಸ್ಮ ಅಥವಾ ವಿಭೂತಿ ಅಂತ ಏನು ಹೇಳ್ತೀವಿ ಅದನ್ನು ತಗೋಬೇಕು. ಇದನ್ನು ಈ ಮಂತ್ರ ಹೇಳ್ಕೋಬೇಕು. ಓಂ ನಮೋ ಹದೇಶ ಗುರೂಜಿ, ಬಾಲರಾಕೆ ಬಾಲಿನಿ ಕಪಾಲರಾಕೆ ಮೋ ಜೋಗಿನಿ, ಈ ರೀತಿ ಹೇಳ್ಕೋಬೇಕು. ಹೇಳಾದಿ ಕೊನೆಗೆ ಬಂದಾಗ ಉಫ್ ಅಂತ ಅವ್ರ ಮುಖದ ಹತ್ರ ಊದಬೇಕು. ಅದೇ ರೀತಿ ಎರಡು ಭುಜಗಳಿಗೂ ಕೂಡ ಹೇಳ್ಕೋಬೇಕು, ಆ ಮಂತ್ರ ಹೇಳ್ಕೋಬೇಕು, ಉಫ್ ಅಂತ ಊದಬೇಕು. ಅದೇ ರೀತಿ ಎರಡು ಭುಜಗಳು ಮುಖ ಎಲ್ಲ ಊದಬೇಕು. ಮತ್ತು ಈ ಮಂಡಿಯ ಮಂಡಿಗಳು ಅಥವಾ ಕಾಲುಗಳ ಹತ್ರ ಅದೇ ರೀತಿ ಊದಬೇಕು. ಕೊನೆಯದಾಗಿ ಮತ್ತೊಮ್ಮೆ ಮುಖದ ಹತ್ರ ಅದನ್ನು ಆ ಒಂದು ಭಸ್ಮನ ನಿವಾಳಿಸ್ಬಿಟ್ಟು ಮತ್ತೊಮ್ಮೆ ಅವ್ರಿಗೆ ಮುಖಕ್ಕೆ ಊದಬೇಕು. ಊದಿ ನಂತರ ಕೈಯನ್ನು ಈ ರೀತಿ ಚಿಟಿಕೆ ಹೊಡಿಬೇಕು. ಈ ರೀತಿ ಫುಫ್ ಅಂತೇಳಿ ಹೋಯ್ತು ಅಂತೇಳಿ ಮೂರು ಬಾರಿ ಚಿಟಿಕೆ ಹೊಡಿಬೇಕು. ಯಾಕೆ ಅಂದರೆ ಇದು ಒಂದು ಅದ್ಭುತವಾದಂಥ ಮಂತ್ರ. ಇಂಥವೆಲ್ಲ ನಾವು ಪಡಿಬೇಕು ಅಂದರೆ ಭಾಳ ಪುಣ್ಯನೇ ಮಾಡಿದ್ದೀವಿ. ನಿಜವಾಗ್ಲೂ ನಮ್ಮ ಹಿರೀಕರು ಎಷ್ಟು ಇದು ಅಂದರೆ ಅಷ್ಟು ಬುದ್ಧಿವಂತರಾಗಿದ್ದಾರೆ. ಈಗ ನಾವು ನಿಜವಾಗ್ಲೂ ಇಂಥದ್ದನ್ನ ನಾವು ಅವ್ರು ಪಡ್ಕೊಳ್ತಾ ಇದ್ದೀವಿ ಅಂದರೆ ಅವ್ರಿಗೊಂದು ದೊಡ್ಡ ನಮಸ್ಕಾರ ಹೇಳಬೇಕು ನಾವು. ಅವ್ರಿಗೆಲ್ಲ ನಾವು ಚಿರಋಣಿಗಳು ಅಂತಲೇ ಹೇಳಬೇಕು. ಇಂಥಂಥ ಒಂದು ಒಂದು ಮಂತ್ರಗಳು ತಂತ್ರಗಳನ್ನ ಕೊಟ್ಟಿದ್ದಾರೆ ಅಂದರೆ ಯಾವ ಜನ್ಮದ ಪುಣ್ಯನೋ ಏನೋ ಗೊತ್ತಿಲ್ಲ, ಅಂಥದ್ದೆಲ್ಲ ನಮ್ಗೆ ಸಿಕ್ಕಿದೆ. ಅಂಥದ್ದಕ್ಕಾಗಿ ನಾವು ಕೂಡ ಅವ್ರಿಗೊಂದು ನಮಸ್ಕಾರ ಹೇಳಿ ಅವ್ರಿಗೊಂದು ನೆನೆಸ್ಕೊಂಡು ಅವ್ರನ್ನ ನಾವು ಇಂಥದ್ದನ್ನು ಮಾಡಬೇಕಾಗುತ್ತೆ. ಇದನ್ನು ಮಾಡಬೇಕಾದ್ರೆ ನಿಮ್ಮ ಗುರುಗಳ್ನ ಯಾರು ಇದ್ದರೆ ಗುರುಗಳ್ನ ನೆನೆಸ್ಕೋಬೇಕಾಗುತ್ತೆ. ನೆನೆಸ್ಕೊಂಡು ಈ ಮಂತ್ರ ಹೇಳಿ ಈ ರೀತಿಯಾದ ಒಂದು ವಿಭೂತಿ ಅಥವಾ ಭಸ್ಮನ ಉಫ್ ಉಫ್ ಅಂತ ಊದಿದಾಗ ಅವ್ರಿಗೆ ಹಿಡ್ದಿರೋಂಥ ಭೂತ ಪ್ರೇತಗಳಾಗ್ಬೋದು, ಯಾವುದೇ ಇದು ಕೆಟ್ಟದಿರ್ಬೋದು, ದುಷ್ಟಶಕ್ತಿಗಳಿಂದಿರ್ಬೋದು, ಅಥವಾ ಮಾಟ ಮಂತ್ರದಿಂದ ಮಂಕಾಗಿ ಮೂಲೆಯಲ್ಲಿ ಕೂತಿದ್ರು ಕೂಡ ಈ ಇದರಿಂದ ನೀವು ಒಳ್ಳೆಯದಾಗಿ ಎಲ್ಲ ಆ ದುಷ್ಟಶಕ್ತಿಗಳು ತೊಲಗೋಗುತ್ತೆ ಅವರಿಂದ. ನಂತರ ಅವರು ಬಾರ ಇದನ್ನು ಪಾಪ ಯಾರಿಗಾರು ಗೊತ್ತಿಲ್ಲದಿರೋರಿಗೆ ಒಂದಷ್ಟು ಜನಕ್ಕೆ ಶೇರ್ ಮಾಡಿ, ಗೊತ್ತಿ ಮತ್ತು ನಿಮ್ಮ ಹತ್ರ ಬಂದಂಥವ್ರಿಗೆ ಇದನ್ನು ಮಾಡಿ ಅವ್ರಿಗೆ ಒಂದು ಆರೋಗ್ಯವನ್ನು ಕೊಟ್ಟು ಅವ್ರ ಜೀವನ ಕಾಪಾಡಿ ಅಂತ ಹೇಳ್ತೀನಿ. ಇದೆಲ್ಲ ಮಾಡಿ ನಿಮಗೂ ಒಂದು ಒಳ್ಳೆಯ ಹೆಸರು ಬರುತ್ತೆ, ಅವ್ರಿಗೂ ಒಂದು ಕಷ್ಟದಿಂದ ಪಾರಾಗ್ತಾರೆ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡಿ. ಯಾವುದೇ ಇದ್ರ ಬಗ್ಗೆ ಪ್ರಶ್ನೆ ಕೇಳಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಪ್ರತಿಯೊಂದಕ್ಕೂ ಫೋನ್ ಮಾಡಬೇಡಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ಇದುವರೆಗೂ ವಿಡಿಯೋ ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರೇ.